ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಪ್ರೀತಿಯಲ್ಲಿ ನಂಬಿಕೆ ಮತ್ತು ಪ್ರಾಮಾಣಿಕತೆ ಇಟ್ಟಂಥವರು, ನಂಬಿಕೆ ಇಟ್ಟರೆ ಸಂಗಾತಿಯನ್ನು ಎಂದಿಗೂ ಕೈಬಿಡರು. ಯಾರು ಈ ರಾಶಿಯವರು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ನ ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ನೋಡೋದು ಮಾತ್ರ ಅಲ್ಲ, ಆದಷ್ಟು like ಮಾಡೋದನ್ನು, share ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ comment ಹಾಕಿ. ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ, ಹಾಗೆ ಸಮಸ್ಯೆನ ಡೀಟೇಲ್ ಆಗಿ ಬರೆದು ಕಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸುಲಭ ಪರಿಹಾರವನ್ನು ನಾನು ಖಂಡಿತವಾಗ್ಲೂ ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸ್ವಲ್ಪ ಉತ್ತರ ಅಂದರೆ ನಿಮಗೆ ಪರಿಹಾರವನ್ನು ಏನು ಪ್ರಶ್ನೆ ಕೇಳಿರ್ತೀರಿ, ಆ ಸಮಸ್ಯೆನ ಹೇಳಿರ್ತೀರಿ, ಅದಕ್ಕೆ ಉತ್ತರ ಕೊಡುವಾಗ ಸ್ವಲ್ಪ ಆಚೆ ಈಚೆ ಆಗೋದು ಗಮನಿಸ್ತಾ ಇರಿ. ಖಂಡಿತವಾಗ್ಲೂ ನಾನು ಕೊಟ್ಟೇ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ಇರಬೇಕು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲೋ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದಾಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಕೂಡ ಸಿಗುತ್ತೆ. ಅದಕ್ಕೆ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕೆಲವರು ಪ್ರೀತಿಯಲ್ಲಿ ನಂಬಿಕೆ ಪ್ರಾಮಾಣಿಕತೆಗಳಿಗೆ ಅಷ್ಟೊಂದು ಮಹತ್ವ ನೀಡುವುದಿಲ್ಲ. ಆದರೆ ಈ ರಾಶಿಯವರು ಪ್ರೀತಿಗೆ ಪ್ರಾಮಾಣಿಕರು. ನಂಬಿಕೆ ಇಟ್ಟರೆ ಸಂಗಾತಿಯನ್ನು ಎಂದಿಗೂ ಕೈ ಬಿಡರು, ಕಣ್ಣು ಮುಚ್ಚಿಯವರನ್ನು ನಂಬುವುದಂತೆ. ಕೆಲವು ಜನರು ಸಾಮಾನ್ಯಕ್ಕಿಂತ ಹೆಚ್ಚು ಆಳವಾಗಿ ಪ್ರೀತಿಸುವಂಥವರು. ಅವರು ತಮ್ಮ ಸಂಗಾತಿಗೆ ಹೆಚ್ಚು ಸಮರ್ಪಿತರಾಗಿದ್ದಾರೆ ಮತ್ತು ಯಶಸ್ವಿ ಸಂಬಂಧವನ್ನು ಕಾಪಾಡಿಕೊಳ್ಳಲು ತಮ್ಮ ಎಲ್ಲ ಪ್ರಯತ್ನಗಳನ್ನು ನೀಡುತ್ತಾರೆ. ಅವರ ಪ್ರೀತಿ ವಾತ್ಸಲ್ಯಕ್ಕೆ ಮಿತಿ ಇರುವುದಿಲ್ಲ. ಅಂತಹ ಜನರು ಯಾವಾಗಲೂ ಆರೋಗ್ಯಕರ ಸಂವೇದನಾಶೀಲ ಮನೋಭಾವವನ್ನು ಹೊಂದಿರ್ತಾರೆ. ಏಕೆಂದರೆ ಅವರು ತಮ್ಮ ನಿಕಟವರ್ತಿಗಳೊಂದಿಗೆ ಸಂಬಂಧವನ್ನು ಬಹಳ ಉತ್ತಮವಾಗಿ ಪೋಷಿಸುತ್ತಾರೆ. ಅಂಥದ್ದರಲ್ಲಿ ಮೊದಲನೇದಾಗಿ ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿಯವರು ಹೆಚ್ಚು ಭಾವನಾತ್ಮಕ ಮತ್ತು ಕಾಳಜಿ ವಹಿಸುವವರು. ಅವರು ತಮ್ಮ ಪ್ರೀತಿ ಪಾತ್ರರಿಗೆ ಸುರಕ್ಷಿತ ಮತ್ತು ಪ್ರೀತಿಯ ವಾತಾವರಣ ಸೃಷ್ಟಿಸಲು ಆದ್ಯತೆ ನೀಡುವ ಬದ್ಧ ಸಂಗಾತಿಯಾಗಿದ್ದಾರೆ. ಅವರ ಸಹಾನುಭೂತಿಯ ಸ್ವಭಾವವು ಅವರ ಬಾಳ ಸಂಗಾತಿಯ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಬೆಂಬಲಿಸಲು ಅನುವು ಮಾಡಿಕೊಡುತ್ತದೆ. ಆಳವಾದ ಭಾವನಾತ್ಮಕ ಸಂಪರ್ಕಗಳನ್ನು ಬೆಳೆಸುತ್ತದೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಹೇಗಿದ್ದಾರೆ ಅಂತ ನೋಡೋದಾದರೆ, ಕನ್ಯಾ ರಾಶಿಯವರು ವಿವರ ಆಧಾರಿತ ಮತ್ತು ಪ್ರಾಯೋಗಿಕ ಜನರು. ಇವರು ನಿಷ್ಠೆ ಮತ್ತು ನಂಬಿಕೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಸಂಬಂಧಗಳಲ್ಲಿ ಪರಿಪೂರ್ಣತೆಗಾಗಿ ಶ್ರಮಿಸುವಂಥವರು, ತಮ್ಮ ಸಂಗಾತಿಗೆ ಸಮರ್ಪಣೆ ಮತ್ತು ಬದ್ಧತೆಯನ್ನು ತೋರಿಸುವಂಥವರು. ಅವರ ವಿಶ್ಲೇಷಣಾತ್ಮಕ ವಿಧಾನವು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಸಂಬಂಧದಲ್ಲಿ ಸ್ಥಿರತೆಯನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಅಂತಂದ ಎಲ್ಲ ರಾಶಿಯವರು ಕೂಡ ಒಂದೊಂದು ರೀತಿಯಲ್ಲಿ ಬದ್ಧರಾಗಿರ್ತಾರೆ ಪ್ರೀತಿಯಲ್ಲಿ. ಕೆಲವರದ್ದು ಸ್ವಲ್ಪ ಜಾಸ್ತಿ ಇರುತ್ತೆ, ಕೆಲವರದ್ದು ಸ್ವಲ್ಪ ಕಮ್ಮಿ ಇರುತ್ತೆ, ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಎಲ್ರಿಗೂ ಒಂದೊಂದು ಸ್ವಭಾವ ಇದ್ದೇ ಇರುತ್ತೆ ಅಲ್ವಾ, ಒಂದೊಂದು ರಾಶಿಯವರಿಗೂ ಒಂದೊಂದು ರೀತಿಯ ಸ್ವಭಾವ ಇದ್ದೇ ಇರುವಂಥದ್ದು. ಹಾಗೆ ನೆಕ್ಸ್ಟ್ ತುಲಾ ರಾಶಿಯವರು ತಮ್ಮ ನ್ಯಾಯೋಚಿತತೆ ಮತ್ತು ಸಾಮರಸ್ಯದ ಬಲವಾದ ಪ್ರಜ್ಞೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಪ್ರೀತಿಯ ಸಂಬಂಧವನ್ನು ಗೌರವಿಸ್ತಾರೆ ಮತ್ತು ಅವರ ಸಂಬಂಧಗಳಲ್ಲಿ ಸಮತೋಲನ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಲು ಬದ್ಧರಾಗಿರ್ತಾರೆ. ಅವರ ರಾಜತಾಂತ್ರಿಕ ಸ್ವಭಾವ ಘರ್ಷಣೆಗಳನ್ನು ಪರಿಹರಿಸಲು ಪ್ರೀತಿಯ ಮತ್ತು ಬೆಂಬಲದ ಒಂದು ವಾತಾವರಣ ಸೃಷ್ಟಿಸಲು ಅನುವು ಮಾಡಿಕೊಡುತ್ತದೆ ತುಲಾರಾಶಿಯವರದು ಕೂಡ. ಪ್ರತಿಯೊಂದು ರಾಶಿಗೂ ಅವರವರದೇ ವಿಶಿಷ್ಟ ಒಂದು ಸ್ವಭಾವ ಗುಣಗಳು ಇರುವಂಥದ್ದು.
ಅದರ ಕೆಲವೊಂದು ಗುಣ ಒಂದೊಂದಾಗಿ ನಾನು ವೀಡಿಯೋ ಮಾಡಿಕೊಂಡು ಹೋಗ್ತೇನೆ ಅಲ್ವಾ. ಎಲ್ಲ ರಾಶಿಯವರು ಒಂದೇ ಎಲ್ಲ ಗುಣಗಳನ್ನು ಹೊಂದಿರೋದಿಲ್ಲ, ಕೆಲವರಿಗೆ ಒಂದೊಂದು ಅವರದ್ದೇ ಆದಂಥ ಬೇರೆ ಬೇರೆ ಗುಣಗಳು ಇರುವಂಥದ್ದು. ಮತ್ತು ವೃಶ್ಚಿಕ ರಾಶಿಯವರು ಭಾವೋದ್ರಿಕ್ತ ಮತ್ತು ತೀವ್ರವಾದ ವ್ಯಕ್ತಿಗಳು. ಅವರು ಸಂಬಂಧಕ್ಕೆ ಬದ್ಧರಾದಾಗ ಅವರು ತಮ್ಮ ಪೂರ್ಣ ಹೃದಯದಿಂದ ಪ್ರೀತಿಸ್ತಾರಂತೆ. ಅವರು ನಂಬಿಕೆ ಮತ್ತು ನಿಷ್ಠೆಯನ್ನು ಆಳವಾಗಿ ಗೌರವಿಸ್ತಾರೆ ಮತ್ತು ಅವರ ಸಂಗಾತಿಯ ಯೋಗಕ್ಷೇಮಕ್ಕೆ ಅವರ ಸಮರ್ಪಣೆಯ ಬಲವಾದ ಬಲವಾದ ಮತ್ತು ಭಾವನಾತ್ಮಕ ಅನ್ಯೋನ್ಯತೆಯನ್ನು ಬೆಳೆಸುವಂಥದ್ದು. ಇದು ವೃಶ್ಚಿಕ ರಾಶಿಯವರು. ಅವರು ಕೂಡ ತುಂಬ ಪ್ರೀತಿ ಮಾಡ್ತಾರಂತೆ ಸಂಗಾತಿಯನ್ನು. ನೆಕ್ಸ್ಟ್ ಮಕರ ರಾಶಿಯವರು. ಮಕರ ರಾಶಿಯವರು ತಮ್ಮ ಜವಾಬ್ದಾರಿಯುತ ಮತ್ತು ಮಹತ್ವಾಕಾಂಕ್ಷೆಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ನಿರ್ಣಯದೊಂದಿಗೆ ಸಂಬಂಧಗಳನ್ನು ಸಮೀಪಿಸ್ತಾರೆ ಮತ್ತು ತಮ್ಮ ಸಂಗಾತಿಯೊಂದಿಗೆ ಸ್ಥಿರ, ಸುರಕ್ಷಿತ ಭವಿಷ್ಯವನ್ನು ನಿರ್ಮಿಸಲು ಬದ್ಧರಾಗಿರ್ತಾರೆ. ಅವರ ವಿಶ್ವಾಸಾರ್ಹ ಮತ್ತು ಶಿಸ್ತಿನ ವಿಧಾನವು ದೀರ್ಘಕಾಲೀನ ಬದ್ಧತೆಗೆ ಬಲವಾದ ಅಡಿಪಾಯವನ್ನು ರೂಪಿಸುವಂಥದ್ದು. ಅವರು ತಮ್ಮ ಸಂಗಾತಿಗೆ ತುಂಬ ನಿಷ್ಠಾವಂತರಾಗಿರ್ತಾರಂತೆ. ಹಾಗೆ ಬೇರೆ ರಾಶಿಯವರು ಬೇಜಾರು ಮಾಡಬೇಡಿ, ಒಂದೊಂದು ರಾಶಿಗೆ ಒಂದೊಂದು ಗುಣ ಇದ್ದೇ ಇರುತ್ತೆ, ಒಂದೊಂದು ವಿಶಿಷ್ಟ ಗುಣಗಳು ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಮುಂದೆ ನಾನು ಒಂದೊಂದಾಗಿ ವಿಡಿಯೋ ಮಾಡಿಕೊಂಡು ಹೋಗ್ತೇನೆ. ಯಾವ ರಾಶಿಯವರಿಗೆ ಯಾವ ಥರ ಗುಣಗಳಿರುವಂಥದ್ದು ಮತ್ತು ಅವರಿಗೆ ಯಾವ ಥರ ಒಂದು ಅವರದ್ದೇ ಆದಂಥ ವಿಶಿಷ್ಟ ವ್ಯಕ್ತಿತ್ವ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.